ನೀವೆಲ್ಲ ನೋಡ್ತಾ ಇದ್ದೀರಿ, ಅಲ್ಲಿಂದ ಇಲ್ಲಿವರೆಗೆ ಓದಿದ್ರು ಕೂಡ. ಅದಕ್ಕಾಗಿ ಪ್ರಾಥಮಿಕ ಶಾಲೆಯ ಪುಸ್ತಕಗಳಲ್ಲಿ ಮತ್ತು ಪ್ರೌಢಶಾಲಾ ಪುಸ್ತಕಗಳಲ್ಲಿ ಮುಂಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ಏನಿರ್ತದೆ? ರಾಷ್ಟ್ರಗೀತೆ ಇರ್ತದೆ. ರಾಷ್ಟ್ರಗೀತೆಯ ನಂತರದಲ್ಲಿ ಏನಿರ್ತದೆ ರೀ? ಭಾರತೀಯ ನಾಗರಿಕನ ಕರ್ತವ್ಯಗಳು ಇರ್ತದೆ, ನಾಡಗೀತೆ ಇರ್ತದೆ. ನೋಡಿ, ಇವೆಲ್ಲವನ್ನ ಕೂಡ ಸರ್ಕಾರ ಯಾಕೆ ಕೊಡ್ತಾ ಇದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಅದರ ಜ್ಞಾನ ಅವಶ್ಯಕ ಅಂತ. ನೋಡ್ರಿ, ಇಂಥ ಒಂದು ಅಮೂಲ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮೆಲ್ಲರಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಾವೆಲ್ಲ ಇವತ್ತು ಏನಂತ ತಿಳ್ಕೊಳ್ಬೇಕ್ರಿ? ಪುಣ್ಯವಂತರು ಅಂತ, ಹೌದಿಲ್ಲ? ಇಂಥ ಒಂದು ಮಹಾನ್ ಕಾರ್ಯಕ್ರಮಕ್ಕೆ ಮಹಾನ್ ಅತಿಥಿಗಳು ಬಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮದಲ್ಲಿ ಎ- ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಏನಂತಂದ್ರೆ ಇಂಥ ಒಂದು ಕಾರ್ಯಕ್ರಮ ನಮ್ಮ ಕಾಲೇಜಿನಲ್ಲಿ ಆಯೋಜನೆ ಸರ್ ಅವರು ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ರು. ನಾವು ಇತಿಹಾಸದಲ್ಲಿ ಓದದೇ ಇರುವಂತ ಆ, ಅಲ್ಲಿನೂ ಕೂಡ ಏನಂತಂದ್ರೆ ಮಹಿಳಾ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಮಹಾವಿದ್ಯಾಲಯ ಎಸ್ ಪಿ ಆಫೀಸ್ ರೋಡಿಗೆ ನಡೆದಿತ್ತು ಕಾರ್ಯಕ್ರಮ. ಒಂದು ದಿನದ ಸಂಪೂರ್ಣ ತರಬೇತಿಗೂ ಕೂಡ ಸರ್ ಅವರು ನನ್ನನ್ನು ಕರ್ಕೊಂಡು ಹೋಗಿದ್ರು ಅಲ್ಲಿಗೆ. ಸೊ ಆ ಒಂದು ಕಾರ್ಯಕ್ರಮದಲ್ಲಿನೂ ಕೂಡ ಈ ರೀತಿಯಾಗಿರ್ತಕ್ಕಂಥ ವಿಶೇಷ ಮಾಹಿತಿಯನ್ನ ಕೊಟ್ಟಿದ್ರು. ಅಲ್ಲಿ ತರಬೇತಿಯನ್ನ ಪಡೆದುಕೊಂಡು ಬಂದ ನಂತರ ಇವತ್ತಿನವರೆಗೂ ಕೂಡ ನಮ್ಮ ಕಾಲೇಜಿನಲ್ಲಿ ಎಷ್ಟೇ ಧ್ವಜಾರೋಹಣ ಪ್ರೋಗ್ರಾಮ್ಗಳಾಗಲಿ, ಆ ಧ್ವಜವನ್ನ ಕಟ್ಟುವಂಥದ್ದು ಮತ್ತು ಸಾಯಂಕಾಲ ಬಂದು ನೀಟಾಗಿ ಅದನ್ನು ಇಳಿಸಿ ಮಡಿಚಿಡ್ತಕ್ಕಂಥ ಕೆಲಸವನ್ನು ಇವತ್ತಿಗೂ ಕೂಡ ನಾನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅದನ್ನು. ಸೊ ಅಂತ ಒಂದು ಜವಾಬ್ದಾರಿ ಕೆಲಸವನ್ನ ನಾವು ನಿರ್ವಹಿಸೋದಕ್ಕೆ ನಮಗೂ ಕೂಡ ಏನ್ ಬೇಕಾಗ್ತದೆ? ತರಬೇತಿ ಬೇಕಾಗ್ತದೆ. ನಾನು ಅದೇ ಹೇಳಿದೆ, ಯಾವ್ದಾದ್ರೂ ಒಂದು ಸಂಘ ಸಂಘಟನೆ ಮುಖ್ಯಸ್ಥರು ಅಂತಂದಾಗ ಅಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕೆಲವೊಂದು ವಿಶೇಷ ಜವಾಬ್ದಾರಿಗಳಿರ್ತವೆ. ಆ ಜವಾಬ್ದಾರಿಯನ್ನು ನಿಭಾಯಿಸುವುದಕ್ಕೂ ಕೂಡ ಇಂಥ ತರಬೇತಿಗಳು ಬಹಳ ಸೂಕ್ತ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ದಶೆಯಲ್ಲಿ ನಾವು ಇದನ್ನೆಲ್ಲ ಕಲಿಬೇಕಾಗ್ತದೆ. ನಾಳೆ ನೀವು ಯಾವುದೋ ಒಂದು ಸ್ಕೂಲಲ್ಲಿ ಪ್ರಾಥಮಿಕ ಶಾಲೆನೋ ಪ್ರೌಢಶಾಲೆನೋ ಅಥವಾ ಯಾವುದೋ ಒಂದು ಸಂಘ ಸಂಘಟನೆಯೋ ಅಥವಾ ಅಂಗನವಾಡಿಯಲ್ಲೋ ನೀವು ನಾಳೆ ಟೀಚರ್ ಅಂತೇಳಿ ನೇಮಕ ಆದ್ರೆ, ಅಲ್ಲಿ ಹೇಳಿದೆ ನಾನು ಈಗಾಗಲೇ, ಧ್ವಜ ಕಟ್ಟುವಂಥದ್ದೇ ಒಂದು ದೊಡ್ಡ ಒಂದು ಕರ್ತವ್ಯ ಇರ್ತದೆ. ಅದರಲ್ಲಿ ಒಂದು ಸ್ವಲ್ಪ ಏರುಪೇರುಗಳಾದರೂ ಕೂಡ ಏನಾಗಿ ಹೋಗ್ತದೆ? ಇಡೀ ಸಮಸ್ಯೆ ಆಗ್ತದೆ. ಸೊ ಹಾಗಾಗಿ ಏನಂತಂದ್ರೆ ಇವತ್ತೇನು ಸರ್ ಅವರು ನಮ್ಮ ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ತರಬೇತಿಯನ್ನ ಕೊಡ್ತಾರೆ. ಆ ತರಬೇತಿಯನ್ನ ಯಶಸ್ವಿಯಾಗಿ ಭಾಗವಹಿಸ್ರಿ, ಯಶಸ್ವಿಯಾಗಿ ನೋಡ್ರಿ, ಕೇಳ್ರಿ. ಯಾಕಂದ್ರೆ ಕೆಲವೊಂದು ವಿದ್ಯಾರ್ಥಿ.